ಆಸೆ ಧಾರಾವಾಹಿಯಲ್ಲಿ ಸೂರ್ಯನಿಗೆ ದೊಡ್ಡ ಗಂಡಾಂತರ ಎಂದು ಸೂಚನೆ ಕೊಟ್ಟ ಗುರುಜಿ. ಸ್ವಾಮೀಜಿಯವರು ಬರ್ತಾರೆ. ಬಂದಾಗ ಸೂರ್ಯ ಅವರು ಜೇಬಿಂದ ದುಡ್ಡು ತೆಗೆದು ಕೊಡೋದಕ್ಕೆ ಹೋಗ್ತಾರೆ. ನನಗೆ ದುಡ್ಡು ಬೇಡ, ನಿನ್ನ ಕೈ ಬೇಕು ಅಂತ ಹೇಳಿದಾಗ, ತಗೊಳ್ಳಿ ನಿಮ್ಮ ನನ್ನ ಕೈ ಏನು ಬೇಕು ಅದನ್ನ ಮಾಡ್ಕೊಳ್ಳಿ ಅಂತ ಸೂರ್ಯ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಕೈ ನೋಡಿಕೊಂಡು ಸ್ವಾಮೀಜಿಯವರು, ನಿಮಗೆ ತುಂಬ ಅದೃಷ್ಟ ಮಾಡಿದ್ದೀರಾ, ನೀವು ತುಂಬ ಅದೃಷ್ಟಶಾಲಿ ಅಂತ ಹೇಳ್ತಾರೆ ಸ್ವಾಮೀಜಿಗಳು. ಅಷ್ಟೊತ್ತಿಗೆ ಸೂರ್ಯ ಅವರು ನಗ್ತಾರೆ ಮತ್ತು ಹೇಳ್ತಾರೆ ಸ್ವಾಮೀಜಿಯವರು, ನೀನು ಎಷ್ಟೇ ಅದೃಷ್ಟವಂತ ಆದರೂ ಇವತ್ತು ನಿನಗೆ ದೊಡ್ಡ ಗಂಡಾಂತರ ಇದೆ ಅಂತ ಸ್ವಾಮೀಜಿಯವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ರೋಹಿಣಿಗೆ ಅವರತ್ತೆ ಚಿತ್ರಾನ್ನ ಬಡಿಸ್ತಾ ಇರ್ತಾರೆ. ಯಾಕಂದರೆ ದುಡ್ಡು ಬಂದಿದೆಯಲ್ಲ, ಹದಿನೈದು ಲಕ್ಷ ಬಂದಿದೆ, ನನ್ನ ಅಪ್ಪ ಕಳಿಸಿದ್ದಾರೆ ಅಂದಿದ್ದಕ್ಕೆ ತುಂಬ ಖುಷಿ ಆಗುತ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಕೈ ಎತ್ತಿ, ಅಯ್ಯೋ ಈ ನಲ್ವತ್ತೈದು ದಿನ ವ್ರತ ಮಾಡಬೇಕು, ಎಲ್ಲ ಮರ್ತೋಯ್ತಾ ನಿಮಗೆ ಅಂತ ನೆನಪು ಮಾಡ್ತಾರೆ. ಅಯ್ಯೋ ನನಗೆ ನೆನಪೇ ಇಲ್ಲ, ಮರ್ತೋಗ್ಬಿಡ್ತು, ಈಗ ದುಡ್ಡು ಬಂದಿದೆಯಲ್ಲ ಅಂತ ಸಕ್ಕರೆ ಹೇಳ್ತಾರೆ. ಓ, ನಿನಗೆ ದುಡ್ಡು ಮುಖ್ಯ ಆಗಿತ್ತಾ, ಹಾಗಾದರೆ ಅವ್ರ ತಂದೆಯವರಲ್ಲ, ಅವ್ರ ತಂದೆಯವ್ರ ಸ್ಥಿತಿ ಗ್ಯಾರಂಟಿ ಅಂತ ಸೂರ್ಯ ಅವರು ಹೇಳ್ತಾರೆ. ಹೇಳಿದ ನಂತರ, ಹೌದು ನನಗೆ ಒಂದು ಅನುಮಾನ ಇದೆಯಪ್ಪ, ಈಗ ಮೀನಾಗೆ ದುಡ್ಡು ಕೊಟ್ಟರೆ ಅವರಮ್ಮ ಯಾರಿಗೆ ಕೊಡ್ತಾರೆ? ಅವ್ರಿಗೆ ಅವಳಿಗೆ ಕೊಡ್ತಾರೆ. ನನಗೆ ನೀ ದುಡ್ಡು ಕೊಟ್ಟರೆ ನನಗೇ ಕೊಡ್ತೀಯಪ್ಪ. ಹಾಗೆ ಶ್ರುತಿಗೆ, ಹಾಂ ಗೊತ್ತಾಯ್ತು ಗೊತ್ತಾಯ್ತು, ನನಗೆ ನಮ್ಮ ಅಮ್ಮನೇ ಕೊಡ್ತಾರೆ ಅಂತ ಶ್ರುತಿ ಹೇಳ್ತಾರೆ. ಅಷ್ಟೆಲ್ಲ ಆದರೂ ಕೂಡ ಮನೋಜ್ ಅಕೌಂಟ್ಗೆ ಹೇಗೆ ಅವರಪ್ಪ ದುಡ್ಡು ಹಾಕಿದ್ರು ಅಂತ ಪ್ರಶ್ನೆ ಮಾಡ್ತಾರೆ ಸೂರ್ಯ ಅವರು. ಇಲ್ಲ ಬಿಸ್ನೆಸ್ ಮಾಡೋದಕ್ಕೆ ಹೇಳ್ತಾ ಇದ್ರಲ್ಲ, ಹಾಗಾಗಿ ಅವರು ಮನೋಜ್ ಅಕೌಂಟ್ಗೆ ದುಡ್ಡು ಹಾಕಿದ್ದಾರೆ ಅಂತ ರೋಹಿಣಿ ಅವರು ಹೇಳಿ ಅಲ್ಲಿಂದ ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಬರ್ತಾರೆ. ಅಲ್ಲೇ ಮ ಒಳಗಡೆ ರೂಮಿಗೆ ಬಂದ್ಕೊಂಡು, ಮನೋಜ್ ನೀ ಏನು ಓದಿದ್ಯಾ, ನಿನಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವಾ? ಯಾವಾಗ ನೋಡಿದ್ರು ನನ್ನ ಅಕೌಂಟಿಗೆ ದುಡ್ಡು ಬಂತು, ನನ್ನ ಅಕೌಂಟಿಗೆ ದುಡ್ಡು ಬಂತು ಅಂತ ಹೇಳ್ತಾನೆ ಇರ್ತೀರಲ್ಲ, ಅವರಿಗೆ ಡೌಟ್ ಬಂದಿದೆ, ನೀನು ಮಾತಿನಲ್ಲಿ ಸ್ವಲ್ಪ ಹಿಡ್ತಾ ಇರಲಿ, ಏನು ದುಡ್ಡು ಗಿಡ್ಡು ಕೊಟ್ಟೆ ಸರ್ಟಿಫಿಕೇಟ್ ತಗೊಂಡ್ಯಾ ಏನು ಅಂತ ರೋಹಿಣಿ ಅವರು ಹೇಳ್ತಾರೆ. ನಾನೇ ಬಾಯಿ ಮುಚ್ಚಿಸ್ತೀನಿ ಅಂತ ರೋಹಿಣಿ ಅವರು ಮೀನಾ ಹತ್ರ ಬರ್ತಾರೆ. ಮೀನಾ ಅವರೇ, ಏನು ಮಾಡೋದು, ಏನು ನಿಮ್ಮ ಗಣ್ಣಿಗೆ ಸುಮ್ಮನೆ ಇರೋಕ್ಕೆ ಆಗಲ್ಲ, ಬರೀ ನಮ್ಮ ಮೇಲೆ ಅನುಮಾನ ಇದೆ ಅಂತ ಹೇಳ್ತಾರೆ.